Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ನಿಮ್ಗೆಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ತುಂಬ ಜನ ನನ್ನನ್ನು ಕೇಳ್ತಾ ಇದ್ದಾರೆ, ಇಷ್ಟು ಬೇಗ ಮೌನ ಮಾಡ್ಕೊಂಡ್ರಲ್ಲ, ನಮಗೂ ಏನಾದ್ರು ಟಿಪ್ಸ್ ಕೊಡಿ, ಟಿಪ್ಸ್ ಕೊಡಿ, ಟಿಪ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಲೈವಲ್ಲಿ ಬಂದು ಆಗಿರ್ಬೋದು, ಇನ್ಸ್ಟಾದಲ್ಲಿ ಆಗಿರ್ಬೋದು, ಹಾಗೆ ವಿಡಿಯೋಗೂ ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಏನಪ್ಪ ಅಂತಂದರೆ, ನನ್ನ ಚಾನಲ್ಲು ನಾನು ಕೂಡ ಓಪನ್ ಮಾಡಿದಾಗ 60, 50, 150 ಇಷ್ಟೇ ವ್ಯೂಸ್ ಬರ್ತಿದ್ದಿದ್ದು. ಆಮೇಲೆ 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 ನನ್ನ ವೀಡಿಯೋಸು 1K ಶುರುವಾಯಿತು. 1Kಯಿಂದ 50Kವರೆಗೂ ಒಂದು ಎರಡು ವೀಡಿಯೋ ಓಡಿದ್ದಾವೆ. ಮತ್ತು ಶಾರ್ಟ್ಸ್ ವಿಡಿಯೋ ನನ್ನ ವಿಡಿಯೋ ಜಾಸ್ತಿ ರನ್ ಆಗ್ತಿದ್ದಾವೆ. ಅದರಿಂದ ಇನ್ಕ್ರೀಸ್ ಆಗ್ತಿದೆ ನನ್ನ ಚಾನಲ್ಲು. ಮತ್ತು ಏನು ಟಿಪ್ಸು ಅಂತಂದರೆ, ಫಸ್ಟು ನಾನು ಟೈಮ್ ಇಲ್ಲದೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವಾಗಲೂ ಅದೇ ಕೆಲಸನೇ ನಾನು ಮಾಡ್ತಾ ಇರೋದು. ನನಗೆ ಯಾವ ಟೈಮಲ್ಲಿ ಟೈಮ್ ಸಿಗುತ್ತೆ, ಫ್ರೀ ಇರುತ್ತೀನಿ, ಅಂಥ ಟೈಮಲ್ಲಿ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೇ ಟೈಮಿಂಗ್ಸ್ ಅಂತ ನಾನು ಇಟ್ಕೊಂಡಿಲ್ಲ. ಅದು ನಾನು ಬೆಳಗ್ಗೆ ಟೈಮ್ ಅಪ್ಲೋಡ್ ಮಾಡಿದ್ರೆ ವಿಡಿಯೋ ವೈರಲ್ ಆಗೋದಿಲ್ಲ. ಏನಿದ್ರು ನಾನು ಒಂದು 100, 120 ಅಷ್ಟೇ ವ್ಯೂಸ್ ಬರುತ್ತೆ. 3 ಗಂಟೆ ನಂತರ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ರೆ 1K ಮೇಲೆ ಹೋಗುತ್ತೆ, ಚೆನ್ನಾಗಿ ವ್ಯೂಸ್ ಬರುತ್ತೆ ಅದು. ಮತ್ತು ವಾಚ್ ಅವರ್ ಕೂಡ ಆ್ಯಡ್ ಆಗುತ್ತೆ ತುಂಬ ಚೆನ್ನಾಗಿ. ನಾನು ತುಂಬ ಜನ ಕೇಳಿರೋದು ಅದೇ, ನೀವು ಯಾವ ಟೈಮಿಂಗ್ಸಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಾ ಅದನ್ನು ಸರ್ಚ್ ಮಾಡ್ಕೊಳ್ಳಿ ವಿಡಿಯೋನ. ಏನಪ್ಪ YT ಸ್ಟುಡಿಯೋದಲ್ಲಿ ಹೋಗಿ ತೋರಿಸುತ್ತೆ, ಅಲ್ಲಿ ಹರ್ನಲ್ಲೆಲ್ಲ ತೋರಿಸುತ್ತೆ ನಮ್ಮ ಯಾರು ಎಷ್ಟೆಷ್ಟು ಜನ ಯಾವ ಟೈಮಲ್ಲಿ ನೋಡಿದ್ದಾರೆ ಅಂತ ಹೇಳಿ. ಅದನ್ನು ನೀವು ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡ ನಂತರ ಅದನ್ನು ವಿಡಿಯೋನ ನಮಗೆ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಅದನ್ನು ನಾವು ಅಲ್ಲಿ ತಗೊಂಡು ಟೈಮಿಂಗ್ಸ್ಗೆ ಕರೆಕ್ಟಾಗಿ ಹಾಕ್ಬೋದು. ನನ್ನ ವೀಡಿಯೋಸು ಅಷ್ಟೇ, ನಾನಿವಾಗ ಬೆಳಗ್ಗೆ ಟೈಮ್ ಹಾಕಿದ್ರೆ ಯಾರೂ ಅಷ್ಟು ನೋಡೋದಿಲ್ಲ. ಒಂದು 3 ಗಂಟೆ ನಂತರ ಹಾಕಿದ್ರೆ ಸಂಜೆ ಒಳಗಡೆನೆ 500, 600 ವ್ಯೂಸ್ ಬರುತ್ತೆ. ಇದೇ ಟೈಮಿಂಗ್ಸು ನಾನು ತುಂಬ ಜನಕ್ಕೆ ಹೇಳಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ. ಒಂದು 100, 120 ವ್ಯೂಸ್ ಬಂದರೂ ಕೂಡ ನಮಗೆ ಒಂದು 10 ಅವರ್ ಒಳಗಡೆ ವಾಚ್ ಅವರ್ ಬರುತ್ತೆ. ಒಂದು ವಿಡಿಯೋ ಕಡೆ ನಾವು ಗಮನ ಕೊಡಬೇಕು, ಲೈವ್ ಕಡೆ ಜಾಸ್ತಿ ಗಮನ ಕೊಡಬಾರ್ದು. ಏನಪ್ಪ ಅಂದರೆ, ಈ ವಾಚ್ ಅವರ್ಗೋಸ್ಕರ ನಾವು ಲೈವು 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 ಅಂತ ಇರ್ತೀವಿ. ಒಂದು ಸ್ವಲ್ಪ ನಿಮ್ಮ ವೀಡಿಯೋಸ್ ಯಾವಾಗ ಸ್ವಲ್ಪ ಇನ್ಕ್ರೀಸ್ ಆಗ್ತಿದೆ ಅನ್ನುವಾಗ ಸ್ವಲ್ಪ ಲೈವ್ನ ಕಂಟ್ರೋಲ್ ಮಾಡಿ. ಲೈವ್ ಮಾಡಿ ಮಾಡಬೇಡಿ ಅಂತ ಹೇಳೋದಿಲ್ಲ, ವಿಡಿಯೋ ಕಡೆ ಗಮನ ಕೊಡಿ. ಯಾವಾಗ ದಿನಕ್ಕೆ 2 ವಿಡಿಯೋ ಹಾಕೋದನ್ನು ಪ್ರಯತ್ನ ಮಾಡಿ. ಬೆಳಗ್ಗೆ ಒಂದು, ಸಂಜೆ ಒಂದು. ಬೆಳಗ್ಗೆ ಒಂದು 11 ಗಂಟೆಗೆ ವಿಡಿಯೋ ಹಾಕಿ, ಮತ್ತು ಮಧ್ಯಾಹ್ನ ಒಂದು 3 ಗಂಟೆ ನಂತರ, 3 ಗಂಟೆ ಮೇಲ್ಗೆ ವಿಡಿಯೋ ಹಾಕಿ, 3:30 4 ಗಂಟೆ ಒಳಗಡೆ ವಿಡಿಯೋನ ಅಪ್ಲೋಡ್ ಮಾಡಿ. ಖಂಡಿತ ನಿಮಗೂ ಕೂಡ ಬೇಗ ವಾಚ್ ಅವರ್ ಕೌಂಟ್ ಆಗುತ್ತೆ.
ತುಂಬ ಜನ ಇದನ್ನು ನನಗೆ ಕೇಳ್ತಾ ಇರೋದ್ರಿಂದ ನಾನು ಈ ವಿಡಿಯೋ ಇವತ್ತು ಮಾಡ್ತಾ ಇರೋದು. ನಿನ್ನೆನೂ ಕೂಡ ನಾನು ಲೈವಲ್ಲಿ ತುಂಬ ಒಂದು 4-5 ಜನನೇ ಕೇಳಿದ್ರು, ಏನಾದ್ರು ಟಿಪ್ಸ್ ಕೊಡಿ ಅಕ್ಕ, ಟಿಪ್ಸ್ ಕೊಡಿ ಅಕ್ಕ, ನೀವು ಇಷ್ಟು ಬೇಗ ಮಾಡಿದ್ದೀರಾ, ನಮಗೂ ಖುಷಿಯಾಗಿದೆ, ಅದೇ ಥರ ನಮಗೂ ಏನಾದ್ರು ಟಿಪ್ಸ್ ಕೊಡಿ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ವಿಡಿಯೋ ಅಪ್ಲೋಡ್ ಮಾಡುವಾಗ 3ರಿಂದ ಒಂದು 4:30 ಒಳಗಡೆ ಅಪ್ಲೋಡ್ ಮಾಡಿ, ಮಧ್ಯಾಹ್ನ ಮೇಲೆ ದೊಡ್ಡ ವೀಡಿಯೋನ. ಬೆಳಗ್ಗೆ ಟೈಮು ಶಾರ್ಟ್ಸ್ ವಿಡಿಯೋ ಹಾಕೋದಾದ್ರೆ ನೀವು ಆ ಒಂದು 11 ಗಂಟೆಗೆ ಹಾಕಿದ್ರು ಕೂಡ ನಡೆಯುತ್ತೆ. ಮತ್ತು ದಿನಕ್ಕೆ 2 ವಿಡಿಯೋ ಹಾಕೋಷ್ಟು ಟ್ರೈ ಮಾಡಿ. ನಮಗೆ ಒಂದು ವಿಡಿಯೋ 1K ಹೋಗಿಲ್ಲ ಅಂದರೂ ಕೂಡ 2 ವಿಡಿಯೋ ಹಾಕಿದಾಗ ಏನಾಗುತ್ತೆ ಅಂತಂದರೆ 500 500 ವ್ಯೂಸ್ ಬಂದಾಗ ನಮಗೆ ಅಲ್ಲೇ 1K ಆಗುತ್ತೆ. ಯಾವಾಗ ಅಷ್ಟು ನಮ್ಮ ವ್ಯೂಸ್ ತಲುಪುತ್ತೆ, 500 ಗಂಟೆ ತಲುಪ್ತು ಅಂತಂದರೆ ನಮ್ಮ ವಿಡಿಯೋ ಮುಂದೆ ವೈರಲ್ ಆಗುತ್ತೆ, ಮುಂದೆ ಚೆನ್ನಾಗಿ ವ್ಯೂಸ್ ಬರುತ್ತೆ ಅಂತ. ಇವತ್ತಲ್ಲ ನಾಳೆ ಖಂಡಿತ ವೀಡಿಯೋಸ್ಗಳು ವೈರಲ್ ಆಗ್ತವೆ. ಯಾರೂ ಟೆನ್ಷನ್ ತಗೊಳ್ಳೋ ಅಂಥದ್ದೇನಿಲ್ಲ. ನನ್ನ ಹಳೆ ವೀಡಿಯೋಸ್ಗಳು ಅಷ್ಟೇ 50, 60 ಇದ್ದವೆಲ್ಲ ಕೂಡ ಇಲ್ಲಿವರೆಗೂ 1K, 500, 600 ಈ ಥರ ಬಂದಿದೆ. ಯಾವಾಗ ವೈಟಿ ಕಣ್ಗೆ ನಮ್ಮ ವೀಡಿಯೋಸ್ ಬೀಳ್ತವೆ ಅಂತ ಗೊತ್ತಿಲ್ಲ, ಅವತ್ತು ವೈರಲ್ ಆಗ್ತವೆ. ಇಷ್ಟೇ ಫ್ರೆಂಡ್ಸ್. ತುಂಬ ಜನ ಕೇಳ್ತಿದ್ರಿ ಯಾವ ಟೈಮ್ಗೆ ನೀವು ಅಪ್ಲೋಡ್ ಮಾಡ್ತೀರಾ, ಹೇಗೆ ನಿಮಗೆ ವಾಚ್ ಅವರ್ ಕೌಂಟ್ ಆಗ್ತಿದೆ ಅಂತ ಅಂದ್ಬಿಟ್ಟು ಕೇಳ್ತಿದ್ದಕ್ಕೆ ಇವತ್ತು ನನ್ನ ಕಡೆಯಿಂದ ನಿಮಗೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ನಾನು ಮಾಡೋದು ಮಧ್ಯಾಹ್ನ ನಂತರ ವಿಡಿಯೋ ಫ್ರೀ ಇರೋ ಟೈಮಲ್ಲಿ ಮಾಡ್ಕೋತೀನಿ. ಏನಪ್ಪ ಅಂತಲೇ ಎಡಿಟಿಂಗ್ ಎಲ್ಲ ಮಾಡ್ಕೊಂಡಿರಲ್ಲ, ವಿಡಿಯೋ ಕಟ್ ಕಟ್ ಮಾಡಿ ಇಟ್ಕೊಂಡಿರೋದು ಮಟ್ಟಿರೋದೆಲ್ಲ ಹಾಗೆ ಇರುತ್ತೆ. ವ್ಯಾಪಾರಕ್ಕೆ ಹೋಗಿ ಬಂದು ಮನೆ ಕೆಲಸ, ಲೈವು, ಹೂ ಕಟ್ಟೋದು ಮತ್ತು ಅಂಗಡಿ ಎಲ್ಲ ನೋಡ್ಕೊಳ್ಳೋದ್ರಿಂದ ನನಗೆ ಟೈಮು ಮೀರಿ ಮೀರಿ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ನಾನು 3 ಗಂಟೆಗೆ ಯಾವ ವಿಡಿಯೋ ಹಾಕಿರ್ತೀನಿ ಆ ವಿಡಿಯೋ ಚೆನ್ನಾಗಿ ವ್ಯೂಸ್ ಬರುತ್ತೆ ನನಗೆ. ಆದರೆ ಆ ಟೈಮ್ ಮರ್ತೇ ಹೋಗ್ಬಿಡ್ತೀನಿ. ಇಲ್ಲ ಯಾರ್ದಾದ್ರು ಲೈವಲ್ಲಿ ಇರ್ತೀನಿ, ಇಲ್ಲ ನಾನು ಲೈವ್ ಮಾಡ್ಕೋತಾ ಇರ್ತೀನಿ, ಇಲ್ಲ ವಿಡಿಯೋ ಕಡೆ ಮಾಡೋ ಇರೋಕ್ಕಿಲ್ಲ, ವಿಡಿಯೋನೇ ಮಾಡಿರೋಕ್ಕಿಲ್ಲ, ಈ ರೀತಿ ಆಗ್ತಿದೆ. ಅದಕ್ಕೆ ನಾನು ಟೈಮ್ ಸಿಕ್ಕಿದಾಗ ಹಾಕೋತಾ ಇದ್ದೀನಿ. ನನ್ನ ಟೈಮು ಆ ಟೈಮ್ಗೆ ಏನಾದರೂ ವಿಡಿಯೋ ರೆಡಿ ಆಗಿದ್ದು 3 ಗಂಟೆಗೆ ಹಾಕಿದ್ರೆ ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ. ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಜನ ಕೇಳ್ತಿದ್ರಲ್ವ, ನನ್ನ ಕಡೆಯಿಂದ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮಂಥ ಪ್ರತಿಭೆಗಳಿರೋರನ್ನ, ಹಿಂದೆ ಇರೋರನ್ನು ಕೂಡ, ಇನ್ನೂ ಸಣ್ಣ ಸಣ್ಣ ಸಣ್ಣ, ನಾವು ಕೂಡ ಸಣ್ಣವರೇನೆ, ನಮಗಿಂತ ಇನ್ನೂ ಕೆಳಗಿರೋರನ್ನ ಕೂಡ ಮೇಲ್ ತರೋಣ, ಜೊತೆಯಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Okay friends, bye.